ಚಿನ್ನಾಕ, ಏ ಚಿನ್ನು, ನೀರ್ ತಗೊಂಬರೋ ಕುಡಿಯಾಕ.
ಏನಪ್ಪ?
ನೀರ್ ತಗೊಂಬರೋ ಕುಡಿಯಾಕ.
ಹಾ ಅಪ್ಪ. ತಗೋಪ್ಪ.
ಹಾ, ಕೊಡು.
ನಾ ಕಾಲೇಜ್ಗೆ ಹೋಗಿ ಬರ್ತೇನಪ್ಪ, ಟೈಮ್ ಆಗೈತಿ.
ಕಾಲೇಜ್ ಹೋಗಿ ಬರ್ತ?
ಹಾ.
ಹ್ಮ್, ಹೋಗಿ ದೌಟ್ ಬಾರವಾ.
ಹಾ.
ಅದ ಆ ಕಡೆ ಈ ಕಡೆ ಇದು ಮಾಡ್ಕೋದ್ ಮಾಡ ಎಲ್ಲ ಹುಡುಗರು ಇದು ಇದ್ದ ಒಟ್ಟ ಒಟ್ಟ ದೌಟ್ನಪ್ಪ ಬರೋತ್ನಾಗ.
ಮೊದ್ಲ ಬಸ್ ಒಂದ್ ದೌಡ್ ಸಿಕ್ಕಿದ್ರ ಸಾಕ. ಟೈಮ್ ಒಂದ್ ಬಾಳ ಆಗೇತಿ. ಹುಡುಗರು ಬೇರೆ ಏನೇನ್ ಹೆಂಗ್ ಹೆಂಗ್ ಇರ್ತಾವ ಯಾರಿಗ್ ಗೊತ್ತು ಬಸ್ ಸ್ಟ್ಯಾಂಡ್ ದಾಗ. ಅದೊಂದ್ ಬಾಳ ಹೆದ್ರಿಕೆ ಆಗೈತಿ ನನ್ಗ. ಏನ್ ತಿಳಿವಲ್ದ ಆಗೇತಿ. ಬಸ್ ಒಂದ್ ದೌಡ್ ಸಿಕ್ಕ್ರ ಸಾಕ್.
ರೈತರ ಕಷ್ಟ ಕೇಳವರಿಲ್ಲರ. ಏನು ಇದ ಬೆಳಕಿ ಆದ್ರ ಪಾಡಾಕೈತಿ ನನ್ನಕ್ಕಿ. ಇದ್ದರ ಒಳ್ಳೆ ಹೊಳ್ಳಿ ಬರ್ತಿರ್ಬೇಕ. ನಾನು ಒಟ್ಟ ಅಂಗಿ ಪಂಗಿ ಹಾಕೊಂಡ ಫ್ರೆಶ್ ಆಗಿ ಬರ್ತಾನ ಮನಿಗೆ ಹೋಗಿ. ಸಂಕಿ ಇಲ್ಲೇ ಹೋಗಿನ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನನಗ್ಯಾರದು ಅಂಜಿಕೆ ಇಲ್ಲ.
ಏನ್ ನನ್
ಟೈಮ್ ಆತು ಕಾಲೇಜ್ ಬಿಡ್ದ. ಬರ್ತಾಳೆ ಚಿನ್ನಿ. ಪಟ್ನ ರೆಡಿ ಆಗಿ ನಾನು ಫ್ರೆಶ್ ಆಗೀನಿ. ಹೋಗತ್ತ ಬರೋ ಟೈಮ್ ಆಗೈತಿ. ಸದ್ದ ಬರ್ಬೋದು. ಇನ್ ಎರಡು ನಿಮಿಷನಾಗ ಪಾರ ಹಾಯ್ಬೋದು ಬೆಳಕ್ಕೆ. ಬತ್ತಪ್ಪ ಹುಡುಗಿ.
ನಿಂದ್ರಲಿ, ನಿನ್ನ ಹೆಸರೇನ?
ನನ್ ಹೆಸರು ತಗೊಂಡ್ ನೀ ಏನ್ ಮಾಡ್ತಿ?
ನಿನ್ನ ಇಷ್ಟಪಡತ್ತೀನಿ ನಾ.
ಇಷ್ಟ ಪಡತಿ?
ಹ್ಮ್.
ಯಾಕ ನಮ್ಮ ಅಪ್ಪ ಹೇಳಿ ಮುರ್ಸಿಡನತ್ತೇನ್ ನೀನು?
ನಿಮ್ಮ ಅಪ್ಪರ್ ಏನ್ ಮಾಡವ, ನಿಮ್ಮ ಮುತ್ತಿಯರ್ ಏನ್ ಮಾಡವ? ನಾ ಈಗ ಕೇಳು ಮಾತಿಗೆ ಉತ್ತರ ಕೊಡು.
ಅವ್ರ ಏನ್ ಮಾಡ್ತಾರದ್ ನಿನ್ ಗೊತ್ತಾಗ್ತೈತ್ಲ ಹೇಳಿದ್ ನಂತರ. ಏ ಹೋಗೆ,
ನಿಮ್ಮ ಮನೆಗೆ ಬರ್ತಾನ.
ನಿಮ್ ಮನಿಗ್ ಬಾ ನೋಡ್ಕೋತೇನ್.
ಎಲ್ಲಿ ಹೋಗಿದಾಳಕಿ? ನಾಳೆ ಈ ರೋಡ್ಲೆ ಸಿಗಬೇಕ ನನಗ.
ಕಾಲೇಜಿಗೆ ಹೋಗ್ಬೇಕೋ ಹೋಗ್ಬಾರ್ದು, ಈ ಕಲಿಯುಗ ಏನೋ ಹೇಳೋದೇ ಇಲ್ಲ. ಹೆಣ್ಮಕ್ಳಿಗೆ ಬೆಲೆನೇ ಕಮ್ಮಿ ಆಗ್ಬಿಟ್ಟೈತಿ. ಅಪ್ಪ, ನಾನ್ ನಾಳಿಂದ ಸಾಲಿಗ್ ಹೋಗಂಗಿಲ್ಲ.
ಸಾಲಿಗೆ ಹೋಗಂಗಿಲ್ಲ?
ಇಲ್ಲ.
ಯಾಕ?
ಏನ್ ಹುಡುಗರು ಹೋಗುವಾಗ ಬರುವಾಗ ಬಾಳ ಹಂಗ್ ಚುಡಾಯ್ಸತ್ತಾರಪ್ಪ.
ಯಾರವ್ರ ನೋಡೋಣಗಪ್ಪ, ಅವ್ರ ನೋಡ್ತಾನ ಅವ್ರ ಯಾರ ನೋಡೋಣ ಹೋಗ್ನಿ. ಏನು ಬಸ್ ಅದು ಏನು ಸಿಗಲ್ಲ?
ಬಸ್ ಅದು ಏನ್ ಕರೆಕ್ಟ್ ಸಿಗ್ತಾವಪ್ಪ, ಆದ್ರ ಹುಡುಗರು ಬಾಳ ನಂಗ ಇದ್ ಮಾಡತ್ತಾರಪ್ಪ.
ಹಾ. ನೋಡೋಣ ಅವ್ರನ್ನ ಯಾವ ಮಗ ನೋಡ್ತಾನ.
ಹಾದ್ಯಾಗ ಹೋಗುವಾಗ ಬರುವಾಗ.
ಇಲ್ಲ, ನೀ ನಾಳೆ ಬ- ಬರ್ತಾನ ಅಲ್ಲಿ ಮಟ, ಬಸ್ಸಿನ ಕ್ರಾಸಿನ ಮಟ ಬಂದ ನೋಡ್, ನಾವ್ ಯಾವ್ದ ನೋಡ್ತಾನ ಹೋಗ್ನಿ.
ಹಾ ಅಪ್ಪ.
ಹ್ಮ್. ದನಗಳು ನೀರ ಕುಡ್ದಿಲ್ಲ, ನೀರ ಕುಡ್ಸೋಣ.
ಯಪ್ಪ, ನನ್ ಸಾಲಿಗ್ ಬಿಟ್ಟು ಬರ್ಬಾ.
ಸಾಲಿಗೆ ಬಿಟ್ಟು ಬರೋದು?
ಹ್ಮ್. ಹಾ.
ನೀ ಹೆಂಗ್ ಮಾಡ, ನೀ ಈಗ ನಡಿ ಕ್ರಾಸಿಗೆ, ಅಲ್ಲಿ ನ- ಮುಂದ್ ನಡಿ.
ಹಾ.
ನಾ ಬರ್ತಾನ, ನಾನು ಹಿಂದಿಂದ ಬರ್ತಾನೆ. ನಾ ಕ್ರಾಸಿನಲ್ಲಿ ನಡಿ, ನೀ ಯಾವ ಯಾವ ಮಗ ಬರ್ತಾನ ನೋಡ್ತಾನ, ಹಿಂದಿಂದ ಬರ್ತಾನೆ, ಒಬ್ಬಾಕಿ ನಡಿ ಈಗ ಮುಂದ್.
ಆಯ್ತಪ್ಪ.
ಹ್ಮ್, ನಡಿ. ಏನು ನೀ ನಿನ್ನ ನಡಿ ಸಾಲಿಗೆ, ಮುಂದ್ ನಡಿ, ನೀ ಯಾವ ಯಾವ ಬರ್ತಾನ ನೋಡ್ತಾನ, ನೀ ನಡಿ ಸಾಲಿ.
ಹಾ ಅಪ್ಪ. ಆಯ್ತಪ್ಪ, ಬಾ ನೋಡಪ್ಪ, ಬಾಳ ಆಗೈತೆ ಒಂದ್.
ಹಾ, ಬರ್ತಾನ.
ಬರ್ತಾನ ಹುಡುಗಿ, ಬರ್ತಾನ ಹುಡುಗಿ. ಹೆಂಗ?
ಏನ?
ಏನ್ ಹೇಳಿನ್ಯ?
ಏನ್ ಹೇಳಿದ್ದೀನಿ?
ನಿನ್ನೆ ಹೋಗುವಾಗ ಇದ ದಾರ್ಯಾಗ ಏನ್ ಹೇಳಿನಿ?
ಅದ್ ನೀ ಏನ್ ಹೇಳಿದಿ ನಿನಗ್ ಗೊತ್ತಿಲ್ಲ?
ನನ್ ನಿನ್ ರಾತ್ರಿ ಆಗಿದ್ರ ನನ್ನ ಕನಸಿನ್ಯಾಗ ಒಟ್ಟು ನೀನ ಬರತ್ತಿದಿ. ಒಟ್ಟು ನಿನ್ ಇಷ್ಟಪಡತ್ತೀನಿ. ಒಟ್ಟು ಇವತ್ತು ಎರಡರಾಗ ಒಂದು ನನಗೆ ಹೇಳೇ ಹೋಗ್ಬೇಕು.
ನಿನ್ ಕನಸ್ನಾಗ ಬಂದ್ರ ನಾ ಏನ್ ಮಾಡಕ್ ಸಾಧ್ಯತೆ? ಅದ್ ನೀನ ತಪ್ಪು.
ನಾ ಎಷ್ಟು ನಂಬೇನದ ನನ್ ನಿನಗೆ ಗೊತ್ತಿಲ್ಲ. ನನ್ನ ಎದೆಯಾಗೆಲ್ಲ ನೀನ ಅದಿ ಈಗ.
ನನ್ನ ನಂಬಿ ನನ್ ನನ್ನ ನಂಬಿ ನಮ್ ತಂದೆ ಅದಾನ, ನಿನ್ಕಿಂತ ಹೆಚ್ಚಿನ ನಮ್ ತಂದೆ ಅದಾನ. ನೀನ್ ನೋಡಿ ನಿನ್ ಪ್ರೀತಿ ನಿನ್ ಲವ್ವ ಎಷ್ಟು ಮಟ್ಟಿಗೆ ಐತಿ ಅನ್ನೋದ್ ನನಗ್ ಗೊತ್ತೈತಿ. ಸೈಡ್ ಸರಿ, ನನ್ ಕಾಲೇಜಿಗೆ ಲೇಟ್ ಆಗೈತಿ.
ಹಿಂಗ್ ಮಾಡ್ಯಾಳ ಅಂದ್ರೆ ಈಕಿ ನಿನ್ ಬಿಡುದು ಬೇಡ ಇಂದ. ಲೇ ಹುಡುಗಿ, ಇವತ್ತು ಎರಡರಾಗ ಒಂದು ಆಗೋದನ, ನಿನ್ನಂತೆ ಬಿಡಂಗಿಲ್ಲ.
ಏನ್ ಮಾಡ್ಬೇಕನ್ನತಿ
ಅಲ್ಲ ಅಲ್ಲ ಮಗನ, ನೀ
ನೀ ಯಾರು?
ನೀನ್ ನೋಡಪ್ಪ ಇವ.
ನೀವ ಅಂತಂಗ ಇವ ಮಗನ ಏನ್ ಮೈನ್ ಹೊಸ ಅದೇನ್ ಸಣ್ಣಂಗೆ?
ಹ್ಮ್ ಇವ
ಅಕ್ಕೋ, ನೀ ಯಾರ?
ನಮ್ಮ ಮಗನ ಹುಡುಗಿ ಹಾಪದಾನೆ. ಏನಾರ ಏನಾರ ಹುಡುಗಿ ಸಾಲಿಗೆ ಹೋಗೋದ್ನ ಏನಾರ ಏನಾರ ಕಾಡಿಸ್ತತ್ತ ಗೊತ್ತಾಕತ್ತಲ್ಲ ಮಗನೇ. ಹ? ಬುದ್ಧಿ ಎಲ್ಲಿ ಇಟ್ಟದಿ?
ನಾ ಮೊದಲ ಊರಿಗೆ ಓಡಾಳ, ನನ್ನ ಮ್ಯಾಗ ಕೈ ಎತ್ತಬೇಡ.
ಊರಿಗೆ ಊರ ಇದ್ರ ನಡಿ ಮಗನ, ಅಲ್ಲಿ ಊರಾಗ ಅಲ್ಲಿ ಗೌಡನ್ ಮಠ
ಗೌಡ ಅವ
ನಡಿ, ಅಲ್ಲಿ ಗೌಡನ್ ತಕ ಹೋಗೋಣ.
ಕರ್ಕೊಂಬ ಗೌಡ ನಮ್ಮ ಮನಿಗೆ ಇಲ್ಲಿ.
ತಂಗಿ ನೀ ಸಾಲಿ ಮುಗ್ಸ ನೀನ ನಡಿ, ಅಲ್ಲಿ ಹೋಗೋಣ ಗೌಡನ್ ತಕ ನಡಿ.
ಗೌಡನ್ ಕರ್ಕೊಂಡ್ ಹೋಗಂಗಿಲ್ಲ, ನೀನ ಕರ್ಕೊಂಡ್ ಹೋಗ್ತೇವ ಬಾಯಿ.
ನಾನು ತಂಟ್ಯಾಕ್ ಬಂದರ
ನೀನ್ ತಟ್ಟಕ್ ಬರಂಗಿಲ್ಲ, ನಡಿ ಮಗನ, ಗೌಡನ್ ಮಠ ನಡಿ ಹೋಗೋಣ.
ಕೈ ಬೇಡ, ಕೈ ಹಿಡಿಬೇಡ, ಬಾ ಚಲ್ ನಿಮ್ ಗೌಡ ಗೌಡ್ಗೆ ಯಾವ
ತಂಗಿ ಬಾ. ಹಾ ನಡಿ ನಡಿ ಗೌಡನ್ ತಕ ಬಾ ತಂಗಿ ಹೋಗೋಣ ನಡಿ. ಮಗನ ಮೈನ್ ಹೊಸದೈತಿ ಸಣ್ಣಂಗೆ.
ನಾನು ಬಡಿಬೇಡ, ಒಮ್ಮೆ ಹೇಳೇನಿ.
ಬ- ಬಾ ನಡಿ ಅಲ್ಲಿ ಗೌಡನ್ ತಕ.
ಕರ್ಕೊಂಬ ಗೌಡ ಬಾ ಚಲ್ ನಿಮ್ ಗೌಡ ಯಾವ ಗೌಡ ಬಾ ಚಲ್ ಅಂತ ಕೈಲಿ.
ನಡಿ ಮಗನ. ನಡಿ.
ಗೌಡ ತಪ್ಪ ಮಾಡಿಲ್ಲ, ನೀ ತಪ್ಪ ಮಾಡತಿ.
ಐಕಸ್ ನಡಿ.
ಗೌಡ
ಕೈ ಹಿಡಿಬೇಡ, ಬರ್ತನ ಇನ್ನ.
ಹಾ ನಡಿ ಮಗನ.
ಏ ಹೋಗ ಹೋಗ, ಗೌಡ್ ಬಾ ಚಲ್ ಅಂದ್ರೆ ಅಂತ ಬಾ ಚಲ.
ಬಾ ಅಲ್ಲಿ ಮಗನ, ಗೌಡನ್ ಮಠ ಬಾ.
ನಾ ಮೊದಲ ಊರ್ ಕೂಡ ಹೋಗ, ಕರ್ಕೊಂಬ.
ನಡಿ ತಂಗಿ, ಅವ್ನ ಗೌಡ್ಗೆ ಹೇಳೋನ್ ನಡಿ.
ಅವ್ನ ಯಾವ ಗೌಡಿ ಕೇಳಿ ಕಾಲ ಕೈ
ನಡೀತಿ.
ಹಲೋ, ಏನ್ ಮಾಡತ್ತೀಪ? ಅಲ್ಲೋ, ರೊಕ್ಕ ತೊಂಬರ್ತಂದಿ, ತೊಂಬರ್ಲಿಲ್ಲ ಯಾಕೋ ಮಗನ? ಮತ್ತ ಸಮಸ್ಯೆ ಆಕತ್ ನೋಡ್ ರೊಕ್ಕ ಕೊಡ್ಲಿಲ್ಲ ಅಂದ್ರೆ. ಹ್ಮ್ ತಕೊಂಡ್ ಬಾ, ಸಾಯಂಕಾಲ ಬಾ, ಆಯ್ತಾ?
ತಂಗಿ ಚಿನ್ನು, ಅಲ್ಲಿ ಗೌಡ್ರು ಕೂತಾರ, ಅವ್ರ ಮುಂದ್ ಹೇಳಿಸಿ ಅವನ್ ಮಗನ ಎಲ್ಲ ಪರಿಚಯ ಮಾಡಸ, ಅವ್ನ ಮೇ ಮೇಗಿನ ನುಗ್ಗ ಮಾಡಸಂಬ ನೀ ಅವ್ನ
ಹಾಪ. ಹಾಪ. ಅಪ್ಪ ಹಂಗ್ ಮಾಡ್ಸ್ಬೇಡ, ಅವ್ನಿಗೆ ಹೇಳಿ ಅವ್ನಿಗೆ ತಾಕೀತ್ ಅಷ್ಟ ಮಾಡ್ಸಪ್ಪ, ಹಂಗೆಲ್ಲ ಮಾಡ್ಸ್ಬೇಡಪ್ಪ.
ಪ್ಯಾಕೆಟ್ ಮಾಡ್ಸೋನು. ಹ್ಮ್ ಇಲ್ವಾ, ನೀ ಚಿಂತೆ ಮಾಡ್ಬೇಡ, ಹೇಳೋಣ ಗೌಡ್ರ ಮುಂದ.
ಅವ್ ನನ್ ಕಾಡ್ಸ್ಬೇಡತ್ತ ಅಷ್ಟ ತಾಕೀತ್ ಮಾಡ್ಸಪ್ಪ, ಮತ್ತೇನ್ ಇದ್ ಮಾಡ್ಬೇಡಪ್ಪ.
ಆಯ್ತು ಆಯ್ತು, ಹೇಳೋಣ ನೋಡಿ.
ನಮಸ್ಕಾರ ರೀ ಗೌಡ್ರ.
ನಮಸ್ಕಾರಪ್ಪ ಬಾಬಾ, ಬಾ ದೂರ ಬಂದ್ಲ್ಯಾ?
ಹೇಳ್ರಿ. ನಮಸ್ಕಾರ ರೀ. ಈಗ ಬಂದೇವಲ್ರಿ, ದಗದ್ ನಿಮ್ ಕಡೆ ಕೆಲಸ ಐತ್ರಿ.
ಏನಪ್ಪ ಅಂತದ್ ನನ್ ತೆಗ್ದಾಗದ?
ಅವ್ ಮಗ ಮ್ಯಾಗಡ ಸಿಕ್ಕದನ್ರಲ್ಲೇ.
ಹಾ.
ಅವ್ ಮಗ ನಮ್ಮ ಹುಡುಗಿ ಸಾಲಿ ಹೋಗತ್ನ ಏನಾರ ಏನಾರ ಏನಾಕತ್ತೇನ್ರಿ, ಹುಡುಗಿನ ಕಡ್ಸಾತನ್ರಿ.
ಅನ್ನಾಕ್ತಾನು.
ಹ್ಞೂನ್ರಿ.
ಹ್ಮ್.
ಒಂದ್ ಭೇಟಿಯಾಗಿ ಗೌಡ್ರ ಮುಂದ್ ಹೇಳ್ತೇವ ನಾನ.
ಹಾ.
ಏ ಅವೇನ್ ಗೌಡ ಮಗ ದೊಡ್ಡ ಅವ ಏನ್ ಮಾಡಲ್ದೈತೇನ ಹಂಗ ಹಿಂಗ ತಡ್ಕೊಂಡ್ ನಿಮ್ಗ ಏನಾರ ಏನಾರ ಹಿಂಗ ಅನ್ನತಾನ್ರಿ.
ನನಗ್ ಹಿಂಗಂದ?
ಹ್ಞೂನ್ರಿ.
ಅಲ್ಲ ಅಂದ್ರ ಒಂದ್ ಐದ್ ನಿಮಿಷ ಕೊಂಡ್ರಂತ.
ಹ್ಞೂನ್ರಿ.
ಆ ಮಗನ್ ಫೋನ್ ಹಚ್ಚಿ ಕರ್ಸ್ನು, ಬೇಕಾದ್ರ ಮಾಳ ಮನುಷ್ಯನ್ ಕಳಿಸ್ತಾನ.
ಹ್ಞೂನ್ರಿ. ಹ್ಞೂನ್ರಿ.
ಏನ ಅವ್ನ್ ಕರ್ಸ್ನು ಮಕ್ಳ ಬಂದ್ರ ಹಂಗ ಬರ್ಲಿಲ್ಲ ಅಂದ್ರ ಆ ಮಗನ ಕರ್ಸ್ತಾನು.
ಹ್ಞೂನ್ರಿ.
ಕರ್ಸಿ ಅವ್ನ ಮಗನ ಏನತ್ಲೆ ಅವ್ನ್ ಕೇಳ್ತ ಮಗನ ಇಲ್ಲಿ ಏನಂದಾನು.
ಅವ್ನ್ ನೋಡ್ರಿ, ಅವ್ನ ಮಗ ನಾವ್ ಹುಡುಗಿನ ಬಾಳ್ ಕಾಡತಾನ್ರಿ, ಸಾಲಿಗೆ ಹೋಗೋದಲ್ಲ.
ಹ್ಮ್ ಇಲ್ಲಿ ಇಲ್ಲಿ ಕುಂಡ್ರಿ ನೀವ್ ಯಾತ್ನ ಇದ್ ಮಾಡು.
ಆಯ್ತು.
ಆಯ್ತಾ, ಕುಂಡ್ರಿ ಕುಂಡ್ರಿ.
ಆಯ್ತು.
ಕರ್ಸ್ತಂಗಪ್ಪ ಅವ್ನ್ ಫೋನ್ ಹಚ್ನು, ಫೋನ್ ಹಚ್ಚಿ ಕರ್ಸ್ನು.
ಹಾಂ, ಕರೆಸ್ರಿ. ಹ್ಞೂ.
ಏನ ಸಿರ್ಕಪ್ಪನಪ್ಪ, ಸ್ವಲ್ಪ ಮನೆ ಮಠ ಬಂದ್ ಹೋಗ್ತಮ್ಮ, ನಾನು ಗೌಡ್ ಮಾತಾಡುದು. ಹ್ಮ್, ಮನಿಗ್ ಬಂದ್ ಹೋಗ್ ಸ್ವಲ್ಪ. ಇಲ್ಲ ನಿನ್ ತಕ್ಕನ ತಗತಿ, ಸ್ವಲ್ಪ ಮನಿಗ್ ಬಂದ್ ಹೋಗಪ್ಪ ನೋಡೋಣ. ಹಾ ಬರ್ತಿ ಬಾ ಬಾ. ಆಯ್ತಾ, ಅವ ಬರ್ತಾನಂತ.
ಹ್ಞೂ ರೀ.
ಒಂದ್ ಐದ್ ನಿಮಿಷ ಕೊಂಡ್ರಿ ಆ ಮಗನ್ ಕೇಳು.
ಆಯ್ತು ಆಯ್ತು.
ಏನಾಯ್ತ ಕೇಳ್ರಿ ಕೇಳ್ತಾನ, ಕೇಳಕ್ ಏನತ್ಲ ಅವ ಬರ್ಕೊಳಸ್ತಾನ, ಚಿಂತೆ ಮಾಡ್ಬೇಡ.
ಹ್ಞೂ. ಹ್ಞೂ. ಬರ್ಕೊಲತ್ತದೇನ್ರಿ, ಹುಡುಗಿ ಸಾಲಿಗೆ ಹೋಗೋದಾಗೈತ್ರಿ.
ಇಲ್ಲ ಇಲ್ಲ ಕೇಳ್ತನೋ, ಒಟ್ ಚಿಂತೆ ಮಾಡ್ಬೇಡ, ಬರ್ಲಿ ಬಂದ್ ಕೇಳ್ತನು.
ಹ್ಞೂ. ಆಯ್ತು ಆಯ್ತು ಆಯ್ತು.
ಏನಪ್ಪ ನಮ್ಮ ಹುಡುಗಿ ಅಪ್ಪ ನಮ್ಮ ಹುಡುಗಿ ಇಬ್ರು ಬಂದಾರಲ್ಲ. ಗೌಡ ಅದಕ್ಕ ಕರ್ಸ್ಯಾನ ಅವನಪ್ಪ. ನಮಸ್ಕಾರ ಗೌಡ್ರ.
ನಮಸ್ಕಾರ ಬಾರ್ಪ. ಏನ್ ಪಾರಾಜ, ಏನೇನ ಜೋರದ್ದಂಕ ಆದ್ನಿಂದ?
ಬಾಯ್. ಏನಿಲ್ರಿ, ನಾನು ಅಲ್ಲಿ ಹೊಲಕ್ಕೆ ಹೋಗೇನ್ರಿ, ಇದ ಬಾಯ್ನ್ರಿ.
ಹಾ.
ಮತ್ ನೀವು ಫೋನ್ ಹಚ್ಚೋಕ ಹಂಗ ಮಾತ್ ಕಡೆ ಬನ್ರಿ.
ಹೌದು, ಮತ್ತ ಆ ಹುಡುಗಿ ಏನೋ ಅನ್ನತೈತ್ಲ?
ಹ್ಞೂನ್ರಿ. ಏನ್ರಿ?
ಆ ಹುಡುಗಿ ಏನೋ ಅನ್ನತೈತ, ಕಾಲೇಜ್ ಹೋದ್ನ ಕಾಣ್ತೈತ, ಸೊಕ್ಕಿ ಬಂದಿ ಮಗನ?
ಇಲ್ರಿ ಗೌಡ್ರ, ಏನ್ ಅಂದಿಲ್ರಿ ನಾ.
ಆ ಏ ಮಗನ, ಬುದ್ಧಿ ಯಾಕಲ್ಲ ಐತಿಲ್ಲ ನಿನಗ?
ಏನ್ ಅಂದಿಲ್ರಿ.
ಊರಾಗ ಇದ್ನ ಮಾಡ್ತೀವಿ ಉಳಾತನ, ಮತ್ ಗೌಡ ಏನ ಸುದ್ದಾನು ಹಂಗಾತ್ ಹಿಂಗಾತ್ ಏನೋ ಬೈಯತ್ಲ ನಾನು.
ಇಲ್ರಿ ಗೌಡ್ರ, ಹಂಗೇನ್ ಅಂದಿಲ್ರಿ ನಾ.
ಹಾ, ಕರೇನ ಸುಳ್ಳ?
ಇಲ್ರಿ ಗೌಡ್ರ, ಅಂದಿಲ್ರಿ. ಇಲ್ರಿ, ಅಂದಿಲ್ರಿ.
ಮಗನ ನಿಲ್ಲಲ್ಲಿ, ಅಂಗಿ ಕಳ್ದ ನಿಲ್ಲ ನಿನ್ನ ಅಂಗಿ ಕಳ್ದ ಮಗನ ನಿಲ್ಲಲ್ಲಿ, ಗೊತ್ತಾಗತ್ತ ನಿನ್ನ ಬರ್ಕೊಲ್ ತೋತ್ ಮಗನ ನಿನ್ನ.
ಗೌ
ನಿಲ್ಲಲ್ಲಿ, ಸುಮ್ ನಿಲ್ಲಲ್ಲಿ, ಬರ್ಕೊಲ್ ನಿಲ್ ಮಗನ, ಅಲ್ಲಿ ನೋಡ್ಕಿ ನಿನ್ನ.
ಗೌಡ್ರ ಕೈ ಮುಗಿತೇನ್ರಿ.
ಏ ಬಡ ಬಡ ಅಂಗಿ ತೆಗಿತೀಯಲ್ಲ, ಅಂಗಿ ಕೈ ಬಡ ಬಡ ಮಗನ. ಬಡ್ರ ಹೆಣ್ಣು ಮಕ್ಕಳಂದ್ರ ಮಗನ ಇದನ್ನ ಮಾಡತ್ತೆ, ಊರ ಓಡಾಡ್ತಾರ ಮಾಡ್ತಿ ಮಗನ, ಮತ್ ಗೌಡ್ ಸುದ್ದಿಲ್ಲ ತಂತಿ ಮಗನ.
ಇಲ್ರಿ,
ಕಟ್ ಕೈ ಬೇಡ್ಲ ಬರ್ಕೊಲ್ತ ಮಗನ ನಿನ್ನ ಮಗನ.
ನಾ ಅಂದಿಲ್ರಿ ಗೌಡ್ರ.
ನಿಲ್ಲಲಿ ನಿಲ್ಲಲಿ. ಆ ಅಂತಿ ಮಗನ, ಅಂತಿ ಅಂತೇನ?
ಗೌಡ್ರ ತಪ್ಪಾಗೈತ್ರಿ, ತಪ್ಪಾಗೈತ್ರಿ, ತಪ್ಪಾಗೈತ್ರಿ.
ನಿಲ್ಲಲ್ಲಿ ನಿಲ್ಲಲ್ಲಿ ನಮ್ಮ ಹೆಣ್ಮಕ್ಳು ಹೆಸರು ತೆಗಿತೇನ?
ಇಲ್ರಿ, ಏಳು ಜನ ಕೊಟ್ಟ.
ಹಾ. ಹಾ, ಬಾಲಿ. ಅವ್ರ ಅಪ್ಪಗ ಹುಡುಗಿ ಕೈ ಮುಗಿ ಬಾಲಿ ಮಗನ, ಬಾಲಿ. ಇದನ್ನ ಮತ್ತೆ ಏ ನನ್ನ ಅಲ್ಲಿ ಬಾ, ಅಲ್ಲಿ ಬಾ ಮಗನ ಅಲ್ಲಿ.
ರೂಢಿ ಆತೈತ್ರಿ.
ಬಾಲಿ. ಇದನ್ನ ಮಾಡ್ತೀನಿ ಮಗನ. ಸಾರಿ ಕೇಳೋರೆ, ತಪ್ಪ ತಪ್ಪದನ್ನ ಕೇಳ, ತಪ್ಪ ಕೇಳೋರ. ಏನಿಂತದ್ ಮಾಡೋದು ಗೊತ್ತೇನ?
ಮಾನ್ಯ ಏನ್ ಏನ್ ಮಗನ ಗೌಡ್ರ ಅವತ್ ಹೇಳನ್ರಿ.
ಹೇಳ. ಹಾ.
ಏನಂದ್ರಿ? ಏ ನಡಿ ನೀ ಯಾವ ಅಂದ್ರಿ, ಮಾ ಸಾಲಿಗೆ ಹೋಗೋತ್ನಾಗ ಮಾನ್ಯ ಹುಡುಗಿಗ ದಾರ್ಯಾಗ ಕಡೋತ್ನಾಗ ಹುಡುಗಿನ ಕಾಣಿಸ್ಬೇಡ ನಾನು ಆವತ್ತೇನಂದ್ರಿ?
ಹಾ.
ಏ ನೀ ಏನ ದೊಡ್ಡ ತೇಶನ್ ನಾನು ನುಗ್ಗಿಸ್ಕೊಟ್ಟು ಹೋಗಿನ್ರಿ ಅದನ್ನ.
ತಪ್ಪಾಗೈತ್ರಿ,
ತಪ್ಪಾಗೈತೆ, ಅವ್ ತಪ್ಪಾಗೈತೆ. ಕಾಲಿಡಿ ಅವಂದ, ಕಾಲಿಡಿ ಅವಂದ.
ತಪ್ಪಾಗೈತಿ.
ಆಯ್ತ್ ಆಯ್ತು ಬಿಡು.
ಇನ್ನೊಂದ್ ಮಾಡ್ತೇನೆ.
ಇಲ್ರಿ
ಇನ್ನೊಮ್ಮೆ ಇಂಥದ್
ಹಾ.
ಗೌಡ್ರ, ಒಟ್ಟ ಒಟ್ಟ ಮಾಡುದಿಲ್ರಿ,
ಮಾಡ್ಬೇಡ ತಡ್ರಿ ಗೌಡ್ರ ಅವಂಗ.
ನಿನ್ನ ಮಗನ ಏನೋ ಇಂಥದ್ ಮಾಡಿದೆ, ಚರ್ಮನ ಸುಲ್ತೀನಿ ಮಗನ ನಿನ್ನ.
ಒಟ್ಟ ಮಾಡುದಿಲ್ರಿ.
ಬಾ, ಹೋಗ ಇನ್ನ ಮಗನ, ಹೋಗ. ಮತ್ತ ಮಗ ಊರ್ಗೆ ಊರ್ಗ್ ಬಿಡ ಅಂತ ಮಗ ನಿನ್ನ. ಅಲ್ಲ ಮಗ, ನೋಡ್ ಹಂಗ ಓಡಿ ಅದಾವ.
ಏನ್ರಿ ಹೇಳೋಣ.
ಏನ್ ಮಾಡವ ಈಗಿನ ಕಾಲ್ಮನ್ ಸುಮಾರತಿ.
ಹ್ಞೂನ್ರಿ.
ಯಾಕಂತ ಕೊನಿ ಸಾಲಿ ಕಲ್ಸ್ಬೇಕಾದ್ರ ಈಗಿನ ಹೆಣ್ಮಕ್ಳನ್ನ, ಯಾಕಂದ್ರ ನೀಟಾಗಿ ಹೆಂಗ ಇಟ್ಕೋಬೇಕನ್ನೋದು ನಮ್ಮಲ್ಲಿ ಬರ್ಬೇಕು.
ಹಾಂ.
ಈಗಿನ ಗಂಡಸರು ಸರಿ ಇಲ್ಲ.
ಹೌದ್ರಿ.
ಏನಾತ್ನ?
ಹ್ಞೂ.
ಈಗಿನ ಯಾಕಂದ್ರ ಕಾಲ್ಮನ್ ಸುಮಾರ ಅಂತಲೇ ಹೆಂಗ ಸಮಸ್ಯೆ ಆಗತ್ತಾವು ನೋಡ್.
ಹಾಂ.
ನಾವು ಜವಾಬ್ದಾರಿ ತಗೊಂಡ ಅದಕ್ಕೆ ದೌಟ್ ಏನಂತ್ಲೆ ಮದ್ವಿ ಮಾಡಿ ಕೊಡ್ತು ಬರ್ರಿ ಏನ.
ಹಾಂ. ಹಾಂ. ಆಯ್ತು.
ಆಯ್ತಾಯ್ತಲ್ಲ, ಚಿಂತೆ ಮಾಡೋ.
ನೋಡ್ತಂಗಿ ನೀನು ಒಟ್ಟು ಹುಷಾರ್ಲಿ ಹೋಗಿ.
ಏನ ನಿಮ್ ತಂಗಿ ನಿಮ್ ತಂಟೆಗೆ ಬರಂಗಿಲ್ಲ, ನಿಮ್ ಸಾರು ಮಾಡಂಗಿಲ್ಲ, ಆರಾಮರಿ ನೀನ್. ಏನಾರ ಸಾಲಿ ಕಲ್ಸರ್ ಕಲ್ಸಿ ಮದ್ವಿ ಮಾಡಿಬಿಡಪ್ಪ.
ಅನ್ನ ಕಲ್ತ್ ನನ್ನ ತಗೊಳ್ರಿ.
ಆಯ್ತ್.
ಹ್ಮ್, ಆಯ್ತಲ್ಲ, ಕಲ್ಸು.
ಹಾಂ.
ಕಲ್ಸಿ ಮದ್ವಿ ಮಾಡಿಬಿಡ.
ಆಯ್ತು ಆಯ್ತು.
ಆಯ್ತು, ನಡ್ತಿ.
ಹಾಂ.
ಹ್ಮ್, ಆಯ್ತಾಯ್ತ.